ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಾವು ಇವತ್ತು ಹೊರಗಡೆ ಹೋಗಿದ್ವಿ, ನಾನು ನನ್ನ ಮಗಳು. ಅದಕ್ಕೆ ಸ್ವಲ್ಪ ಫೇರಾಗಿ ಕಾಣ್ತಿದ್ದೀನಿ. ಏನಂದರೆ ಅಲ್ಲೊಂದು ಕಾಸ್ಮೆಟಿಕ್ಸ್ ಅಂಗಡಿಗೆ ಹೋಗಿದ್ವಿ. ನನ್ನ ಮಗಳು ಏನೋ ತೊಗೋಬೇಕು ಅಂತ ಅಂದ್ಲು, ಅದಕ್ಕೆ ಅಲ್ಲಿ ಹೋಗಿದ್ವಿ. ಅವಳು ಒಬ್ಬರು ಅಲ್ಲಿರೋ ಸ್ಟಾಫು ನನಗೊಂದು ಫೌಂಡೇಶನ್ದು ಅಲ್ಲ, ಒಂದು ಪೌಡ್ರ್ ಹಚ್ತೀನಿ ಅಂತೇಳಿ ಹಚ್ಚಿದ್ರು. ತೊಗೊಳ್ಳಿ ತೊಗೊಳ್ಳಿ ಅಂತ ಭಾರಿ ಬಲವಂತ ಮಾಡಿದ್ರು, ಹಚ್ಚಿದ್ರು. ಅದು ಸೆವೆನ್ ಫಿಫ್ಟಿ ಅಂತೆ. ಅದಕ್ಕೆ ತುಂಬ ಫೇರಾಗಿ ಕಾಣ್ತಾಯಿದ್ದೀನಿ ಇವತ್ತು. ನನ್ನ ಮಗಳು ಮೇಲ್ಗಡೆ ಟಾಯ್ಸ್ ಎಲ್ಲ ತೊಗೊಳಕ್ಕೆ ಅಂತ ಅವಳು ಮೇಲೋಗಿದ್ಲು. ನಾನು ಕೆಳಗಡೆ ಅಲ್ಲಿ ಸ್ಟಿಕ್ಕರೆಲ್ಲ ತೊಗೋಬೇಕಿತ್ತು, ತೊಗೊಳಕ್ಕೆ ಅಂತ ಹೋದೆ. ಮೇಲೆ ತೊಗ್ತೀನಿ, ಮುಖ ಎಲ್ಲ ಫುಲ್ಲು ಬ್ರೈಟ್ ಕಾಣ್ತಿತ್ತು. ಇದೇನಮ್ಮ ಇಷ್ಟು ಬೆಳ್ಳಗಾಗ್ಬಿಟ್ಟಿದೆಯಾ ಅಂತಿದ್ಲು. ಅದಕ್ಕೆ ಮುಖ ಎಲ್ಲ ಸ್ವಲ್ಪ ಬ್ರೈಟ್ ಕಾಣ್ತಿದೆ. ಏನು ಗೊತ್ತಾ ಗೈಸ್, ನಾನು ಬರ್ತಡೇ ಇತ್ತಲ್ಲ ನಿನ್ನೆ ಎಲ್ಲ ಮಾಡ್ಕೊಳ್ಳೇ ಇಲ್ಲ. ನಾವೇನು ಯಾವಾಗಲೂ ಅಪ್ಪನ ಕಾಲದಿಂದ ಬರ್ತಡೇ ಗಿರ್ತಡೇ ಎಲ್ಲ ಮಾಡ್ಕೊಂಡಿಲ್ಲ. ನಮ್ಮ ಮನೇಲೂ ಆ್ಯಸ್ ಯೂಶ್ವಲ್ ನಮ್ಮ ಮನೆಯವ್ರ ಬಗ್ಗೆ ಗೊತ್ತಲ್ಲ, ಅವರು ಏನು ಯಾವಾಗೂ ಮಾಡಿಲ್ಲ. ನನಗೂ ಕೇಕ್ ಗೀಕೆಲ್ಲ ಕಟ್ ಮಾಡೋದಲ್ಲ ಏನು ಇಷ್ಟ ಆಗಲ್ಲ. ಅದಕ್ಕೆ ನನ್ನ ಮಗಳು ಏನಾದರೂ ನಾನು ಇಷ್ಟಪಡೋವಂಥದ್ದು ತರಿಸ್ತೀನಿ ಇಲ್ಲ ಬೇಡ ಅಂತ ಹೇಳಿ ಏನೂ ತರಿಸಿಲ್ಲ. ನಾನು ಬರ್ತಡೇಗಿಂತ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಅದು ಸತ ಹಾಕ್ಕೊಳ್ಳಿಲ್ಲ. ಏನೋ ಸ್ವಲ್ಪ ಹಿಂಗೆ ಬೇಜಾರಾಯಿತು ನನಗೂ ನಮ್ಮ ಮನೆಯವ್ರಿಗೂ ಯಾವುದೋ ಒಂದು ವಿಷಯಕ್ಕೆ ಬೇಜಾರಾಗಿ ನನಗೆ ಅವತ್ತು ಫಿಫ್ಟೀನ್ತ್ ಏನೂ ನಾನು ಒಂದು ದೇವಸ್ಥಾನಕ್ಕೆ ಹೋಗಲಿಲ್ಲ. ಅಂತಂದರೆ ಬಟ್ಟೆನೂ ಹಾಕ್ಕೊಳ್ಳಿಲ್ಲ, ಏನೂ ಹಾಕ್ಕೊಂಡಿಲ್ಲ. ಹಾಕ್ಕೋಬೇಕು ಸ್ಯಾಟರ್ಡೆ ಸ್ಯಾಟರ್ಡೆ ಬಟ್ಟೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ರೀಲ್ಸ್ ಮಾಡ್ಬೇಕು ನನ್ನ ಫೇವ್ರೇಟ್ ಸಾಂಗಿಗೆ. ನನಗೇನು ಕೇಕ್ ಗೀಕೆಲ್ಲ ಕಟ್ ಮಾಡ್ಕೊಳ್ಳೋದೇನು ಇಷ್ಟ ಆಗಲ್ಲ. ನಮ್ಮ ಮನೇಲಿ ವಿಶ್ ಮಾಡಿದ್ರು ಎಲ್ಲ ಫ್ರೆಂಡ್ಸ್ಗಳು, ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಮ್ಮ ರಿಲೇಟಿವ್ಸ್ ಸುಮಾರೆಲ್ಲ ಒಂದು ನಲವತ್ತು ಜನ ಎಲ್ಲ ವಿಶ್ ಮಾಡಿದ್ದು. ಹೋದ ವರ್ಷದಿಂದ ಅನಿಸುತ್ತೆ ನನಗೆ, ಹೋದ ವರ್ಷದಿಂದ ಎಲ್ಲರೂ ಜಾಸ್ತಿ ವಿಶಸ್ ಮಾಡ್ತಾರೆ. ನಲ್ವತ್ತು ಜನ ಅಷ್ಟೇ ನಾನು ಸಂಪಾದಿಸಿರೋದು. ನಾನು ಹೆಂಗೆ ಗೊತ್ತಾ, ಒಂಥರ ಇಂಟ್ರೋವರ್ಡ್ ಏನೋ ಅಂತಾರಲ್ಲ, ಅದೇನು ಸರಿಯಾದ ವರ್ಡ್ ಏನೋ ಗೊತ್ತಿಲ್ಲ. ಅಷ್ಟೊಂದು ಜನ ಜೊತೆ ಸೇರಲ್ಲ, ಜನನ ಹಚ್ಕೊಳ್ಳಲ್ಲ, ಏನೋ ಒಂಥರ ಜೀವನದಲ್ಲಿ ಬೇಸತ್ತಿ ಬೇಸತ್ತಿ ಯಾರ ಜೊತೆನೂ ಬೆರೆಯಲ್ಲ ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಹಂಗಾಗಿ ಜಾಸ್ತಿ ಫ್ರೆಂಡ್ಸ್ ಅವರು ಇವರಿಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ಐದು ವರ್ಷದಿಂದ ನೋಡ್ಕೊಂಬಂದಿದ್ದಾರೆ. ಅವರು ಕೂಡ ಯಾರೂ ನನಗೆ ನನ್ನ ಬರ್ಡೇಗೆ ವಿಶ್ ಮಾಡಲ್ಲ. ನಾನೊಂದು ಇಬ್ಬರಿಗೆ ವಿಶ್ ಮಾಡಿರ್ಬೋದೇನೋ, ಅವರು ಕೂಡ ನನಗೆ ರಿಪೀಟ್ ವಿಶ್ ಮಾಡಿಲ್ಲ. ಅದಕ್ಕೆ ನಾನು ಇನ್ಮೇಲೆ ನೆಕ್ಸ್ಟ್ ಇಯರ್ ಅವ್ರಿಗೂ ಕೂಡ ನಾನು ವಿಶ್ ಮಾಡಲ್ಲ. ಕೆಲವ್ರಿಗೆ ಬರೀ ಇಸ್ಕೊಳ್ಳೋದು ಮಾತ್ರ ಗೊತ್ತಿರುತ್ತೆ, ಅದನ್ನು ವಾಪಸ್ ಕೊಡೋಕ್ಕೆ ಗೊತ್ತಿರಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ಇಯರ್ ಅವರಿಗೆಲ್ಲ ಮಾಡಲ್ಲ. ನಾನೇನು ಗೊತ್ತಾ, ನನಗೆ ಐದು ಪರ್ಸೆಂಟ್ ಗೌರವ ಕೊಟ್ಟರೆ ಹತ್ತು ಪರ್ಸೆಂಟ್ ಗೌರವ ಕೊಡೋ ನೇಚರ್ ನಂದು. ಬಟ್ ಅವರು ಆ್ಯಟಿಟ್ಯೂಡ್ ತೋರಿಸಿದ್ರೆ ಅದಕ್ಕಿಂತ ಅಪ್ಪ ನಾನು. ಎನಿವೇಸ್, ನನ್ನ ಬರ್ತಡೇ ವಿಶ್ ಮಾಡಿದ ನನ್ನ ಬಂಧು ಬಾಂಧವರಿಗೆ, ಫ್ರೆಂಡ್ಸ್ಗೆ thank you so much. ನಿಜವಾಗ್ಲೂ ಏನು ಗೊತ್ತಾ ಗೈಸ್, ಒಂದು ಪೀಸ್ ಆಫ್ ಮೈಂಡ್ ಅನ್ನೋದೇ ನನಗೆ ಹೊರ್ಟೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಏನಂದರೆ, ಏನೋ ಒಂದು ವಿಚಾರ ಬೇರೆಯವರು ಹೇಳ್ಕೊತಾರೆ ಅವ್ರ ಹಸ್ಬೆಂಡ್ ಬಗ್ಗೆ ಎಲ್ಲ, ಅವ್ರು ಏನೇ ಮಾಡಿದರೂ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ಕೊತಾರೆ. ಬಟ್ ನನಗಿಷ್ಟ ಆಗಲ್ಲ ನಮ್ಮ ಮನೆಯವ್ರ ಬಗ್ಗೆ ಹೇಳ್ಕೊಳ್ಳೋಕ್ಕೆ, ಹೇಳ್ಕೊಳ್ಳಬಾರ್ದು. ನಮ್ಮ ಮನೆಯವರಿಂದ ನನಗೆ ಒಂದು ವಿಚಾರ ತುಂಬ ಹರ್ಟಾಯಿತು. ಅದೆಲ್ಲ ನಂಗೆ ಮೊದಲಿಂದನೂ ಗೊತ್ತಿರೋದೆ. ಅದ್ರ ಬಗ್ಗೆ ನಾನು ಅಷ್ಟೇನು ಸೀರಿಯಸ್ಸಾಗಿ ತೊಗೊಂಡಿರಲಿಲ್ಲ. ಏನೋ ಬಿಡು, ಎಲ್ಲಾರೇ ಇರಲಿ, ಹೆಂಗಾರೇ ಇರಲಿ, ಚೆನ್ನಾಗಿರಲಿ ಅಂತ ಅಂದ್ಕೊತಿದ್ದೆ. ಆದರೆ ನಿನ್ನೆ ಮಾತ್ರ ಅದೊಂದು ವಿಚಾರ ತುಂಬಾ ಸೀರಿಯಸ್ಸಾಗಿ ಮನಸ್ಸಿಗೆ ಬಂದ್ಬಿಡ್ತು. ನನ್ನ ಮಗಳು ಹಂಗೆ ಅಂದ್ಲಮ್ಮ, ಯಾಕಮ್ಮ ಇಷ್ಟು ತಲೆ ಕೆಡಿಸ್ಕೊಂಡಿದ್ಯಾ, ಯಾಕಿಷ್ಟು ಯೋಚನೆ ಮಾಡ್ತೀಯ, ಮೊದಲಿಂದನೂ ನೀನು ನೋಡ್ಕೊಂಡು ಬಂದಿದ್ಯಾ, ಮೊದಲಿಂದನೂ ಕಷ್ಟಪಟ್ಕೊಂಡು ಒಬ್ಬಳೇ ಒದ್ದಾಡ್ಕೊಂಡು ಬಂದಿದ್ಯಾ, ಎಲ್ಲ ಗೊತ್ತಿರೋದೇ, ನೀನು ಯಾಕೆ ಅಷ್ಟೊಂದು ಈಗ ಹೊಸ್ದಾಗಿ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀಯ ಅಂತ. ಅದೆಲ್ಲನೂ ಪರ್ಸ್ನಲ್ಗಳೆಲ್ಲ ಶೇರ್ ಮಾಡಲ್ಲ, ನಂಗೆ ಶೇರ್ ಮಾಡೋಕ್ಕೆ ಮನಸ್ಸು ಇಲ್ಲ. ಒಬ್ಬರ ಬಗ್ಗೆ ಒಬ್ಬರು ಮಾನ ತೆಗೆಯೋದು ಎಷ್ಟರ ಮಟ್ಟಿಗೆ ಸರಿ, ಚೆನ್ನಾಗಿರಲಿ ಅಷ್ಟೆ, ಎಲ್ಲೇ ಇರಲಿ ಹೇಗೆ ಇರಲಿ ಚೆನ್ನಾಗಿರಲಿ ಅಷ್ಟೆ. ಎಲ್ಲ ನನ್ನ ಕರ್ಮ, ಎಲ್ಲ ನನ್ನ ಹಣೆ ಬರ. ನಾನು ಒಳ್ಳೇದು ಮಾಡಿದರೆ ಒಳ್ಳೆಯವರೇ ಸಿಕ್ಕಿರೋರು, ಅವರಿಗೆ ಎಲ್ಲಿ ಖುಷಿ ಸಿಗುತ್ತೋ ಎಲ್ಲಿ ನೆಮ್ಮದಿ ಸಿಗುತ್ತೋ ಅಲ್ಲಿರಲಿ. ನಾನು ಎಷ್ಟು ದಿವಸ ನನ್ನ ಕೈಲಾದಷ್ಟು ದಿವಸ ನಾನು ಅಷ್ಟು ದಿವಸ ಮಾಡು ಮಾಡ್ಕೊಂಡು ಹೋಗ್ಬೇಕು, ಅಷ್ಟು ದಿವಸ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.